ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಇವತ್ತು ದೇವೇಗೌಡರು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಅಲ್ಲಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡ್ರು, ಜೊತೆಗೆ ಕರೆ ಕೂಡ ನೀಡಿದರು. ಅಂದರೆ ಮೇಕೆದಾಟು ಯೋಜನೆಯನ್ನು ಎಲ್ಲರೂ ಕೂಡ ಬೆಂಬಲಿಸಬೇಕು ಅನ್ನುವಂಥ ಕರೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಪಿ ರಾಜೀವ್ ಅವರು ಕೂಡ ಮಾತನಾಡಿದರು. ಅಂದರೆ ನಿನ್ನೆ ಸಿದ್ದರಾಮಯ್ಯನವರ ಸುದ್ದಿಗೋಷ್ಠಿಯ ವಿಚಾರವಾಗಿ ಮಾತನಾಡಿದರು. ಅಂದರೆ ಸುಖ ಸುಮ್ಮನೆ ಇವರು ಸುಪ್ರೀಂ ಮೊರೆ ಹೋಗ್ತಿದ್ದಾರೆ, ಇವರ ಹತ್ರ ಏನೂ ಇಲ್ಲ, ಅಂದರೆ ಮಾತನಾಡಲಿಕ್ಕೆ ಏನು ದಾಖಲಾತಿ ಇಲ್ಲದೆ ಸುಪ್ರೀಂ ಮೊರೆ ಹೋಗ್ತಿದ್ದಾರೆ, ಇದೆಲ್ಲವೂ ಕೂಡ ನಾಟಕ ಅಂತೇಳಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ಎಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್.
ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಇವತ್ತು ಮಾಧ್ಯಮದ ಜೊತೆಯಲ್ಲಿ ಬೆಂಗಳೂರಿನಲ್ಲಿ ಮಾತನಾಡಿದ್ದಾರೆ. ಬಹಳ ಪ್ರಮುಖವಾದಂಥ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದು, ಮೇಕೆದಾಟು ಯೋಜನೆ ವಿಚಾರದಲ್ಲಿ ಕರ್ನಾಟಕದ ಎಲ್ಲ ರಾಜಕೀಯ ಪಕ್ಷಗಳು ಬಹಳ ಕಠಿಣವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗಿದೆ. ಯಾಕಂದರೆ ತಮಿಳುನಾಡು ಈಗಾಗಲೇ ಅಂಥ ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡಿದೆ. ಒಂದು ವೇಳೆ ಇಂಡಿ ಒಕ್ಕೂಟ ಅಧಿಕಾರಕ್ಕೆ ಬಂದರೆ ಈ ಮೇಕೆದಾಟು ಯೋಜನೆಯನ್ನು ಮಾಡೋದಕ್ಕೆ ನಾವು ಅವಕಾಶ ಕೊಡಲ್ಲ ಅಂತ ಹೇಳಿ ಡಿ ಎಂ ಕೆ ಅವರು ಹೇಳಿದ್ದಾರೆ, ತಮ್ಮ ಪ್ರಣಾಳಿಕೆಯಲ್ಲೂ ಕೂಡ ಹಾಕ್ಕೊಂಡಿದ್ದಾರೆ. ಆದರೆ ರಾಜ್ಯ ಕರ್ನಾಟಕ ರಾಜ್ಯದ ಮೂರು ಪಕ್ಷದವರು, B J P, J D S ಮತ್ತು ಕಾಂಗ್ರೆಸ್ ಮೂರು ಪಕ್ಷದವರು ಸಹಿತ ತಮ್ಮ ಪ್ರಣಾಳಿಕೆಯಲ್ಲಿ ಈ ಒಂದು ಯೋಜನೆಯನ್ನು ಘೋಷಣೆ ಮಾಡಬೇಕು, ಮಾಡೇ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಬೇಕು ಅನ್ನೋಂಥ ಆಗ್ರಹವನ್ನು ಕೂಡ ಅವರು ಮಾಡಿದ್ದಾರೆ. ಜೆ ಡಿ ಎಸ್ ಈ ಒಂದು ವಿಚಾರವನ್ನು ಪ್ರಣಾಳಿಕೆಯಲ್ಲಿ ಸೇರಿಸುತ್ತೆ, ಬಿ ಜೆ ಪಿ ಕೂಡ ಸೇರಿಸಬೇಕು ಅಂತೇಳಿ ಒತ್ತಡವನ್ನು ಕೂಡ ಅವರು ಹಾಕಿದ್ದಾರೆ. ಬಹಳ ಪ್ರಮುಖ ವಿಚಾರ ಏನಂತಂದರೆ, ಕಾವೇರಿ ನೀರಿನ ವಿಚಾರವಾಗಿ ನಮ್ಮ ರಾಜ್ಯದಲ್ಲಿ ತೆಗೆದುಕೊಳ್ಬೇಕಾದ ನಿರ್ಣಯ ಬಹಳ ಕಠಿಣವಾಗಿರಬೇಕು. ಕುಡಿಯೋ ನೀರಿನ ಸಮಸ್ಯೆ ಈಗ ಎಷ್ಟರ ಮಟ್ಟಿಗೆ ಆಗಿದೆ ಅಂತಂದರೆ, ಬೆಂಗಳೂರನ್ನು ತೊರೆದು ಬೆಂಗಳೂರಿನಲ್ಲಿ ಇರುವಂಥ ಮನೆಗಳಿಗೆ ಬೀಗ ಹಾಕಿ ತಮ್ಮ ಊರುಗಳಿಗೆ ಜನ ಹೋಗುವಂಥ ಪರಿಸ್ಥಿತಿ ಬಂದಿದೆ, ಗುಳೆ ಹೋಗ್ತಾ ಇದ್ದಾರೆ. ಕಾರಣ ಏನಂತಂದರೆ ಕುಡಿಯೋ ನೀರಿಲ್ಲ, ಇಲ್ಲಿ ಕೈಗಾರಿಕೆಗಳಿಗೂ ನೀರಿಲ್ಲ, ಯಾವುದಕ್ಕೂ ಕೂಡ ನೀರಿನ ಸಮಸ್ಯೆ ಇದು. ಇಂತಹ ಒಂದು ಪರಿಸ್ಥಿತಿ ಯಾಕೆ ಬಂತು, ಅದನ್ನು ಸರಿಪಡಿಸೋದು ಬೇಕು ಅಂತಂದರೆ ಮುಂದಿನ ದಿನಗಳಲ್ಲಿ ಮೇಕೆದಾಟು ಯೋಜನೆ ಆಗಲೇಬೇಕು. ಮೇಕೆದಾಟು ಯೋಜನೆಗೆ ಈಗಾಗಲೇ ಡಿ ಪಿ ಆರ್ ಬಗ್ಗೆ ಚರ್ಚೆ ಆಗಿದೆ, ಸಿದ್ಧವಾಗಿದೆ. ಅದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕಲೆ ಮಾಡಿ ಕೊಟ್ಟಿದ್ದಾರೆ, ಕಲೆ ಹಾಕಿ ಕೊಟ್ಟಿದ್ದಾರೆ. ಕೇಂದ್ರ ಕೂಡ ಪ್ರಧಾನಿ ನರೇಂದ್ರ ಮೋದಿ ಇರ್ಬೋದು ಅಥವಾ ಜಲಶಕ್ತಿ ಇಲಾಖೆಯ ಸಚಿವರು ಇರ್ಬೋದು, ಅವರು ಕೂಡ ಈ ಯೋಜನೆ ಬಗ್ಗೆ ಒಪ್ಪಿಗೆಯನ್ನು ಸೂಚಿಸ್ತಾರೆ ಅನ್ನುವಂಥ ವಿಶ್ವಾಸ ತನಗಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಯಾಕಂದರೆ ಈ ಯೋಜನೆ ಮಾಡೋದ್ರಿಂದ ಮೂವತ್ತು ಟಿ ಎಮ್ ಸಿಯಷ್ಟು ನೀರು ಸಂಗ್ರಹ ಆಗತ್ತೆ, ಬಹಳ ಅನುಕೂಲ ಆಗುತ್ತೆ ಇದು ಜನರಿಗೆ ಅನ್ನುವಂಥ ಒಂದು ವಿಶ್ವಾಸವನ್ನು ದೇವೇಗೌಡರು ವ್ಯಕ್ತಪಡಿಸಿದ್ದಾರೆ. ಇನ್ನು ಮತ್ತೊಂದು ಪ್ರಮುಖ ವಿಚಾರ ಅಂತಂದರೆ, ಮಂಡ್ಯದಲ್ಲಿ ಚುನಾವಣೆ ವಿಚಾರವಾಗಿ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಅವರು ಪ್ರಸ್ತಾಪ ಮಾಡಿದಾಗ, ಮಂಡ್ಯದಲ್ಲಿ ಕುಮಾರಸ್ವಾಮಿನೋ ನಿಖಿಲೋ ಯಾರು ಸ್ಪರ್ಧೆ ಮಾಡಬೇಕು ಅನ್ನೋದನ್ನು ಪಕ್ಷದ ಪ್ರಮುಖರು ನಿರ್ಧಾರ ಮಾಡ್ತಾರೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಇದರ ಅರ್ಥ ಒಂದ ನಿಖಿಲ್ ಕುಮಾರಸ್ವಾಮಿ ಇಲ್ಲಾಂದರೆ ಕುಮಾರಸ್ವಾಮಿ ಇಬ್ಬರಲ್ಲೊಬ್ಬರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಸ್ಪಷ್ಟವಾಗಿದೆ. ಇನ್ನು ನಾಳೆ ದಿನ ಜನಾರ್ದನ್ ರೆಡ್ಡಿ ಅವರು ಕೆ ಆರ್ ಪಿ ಪಿ ಅವರ ಸ್ವಂತ ಪಕ್ಷವನ್ನು ಏನು ಕಟ್ಟಿ ಸ್ಥಾಪಿಸಿದರು, ಆ ಪಕ್ಷವನ್ನು ಬಿ ಜೆ ಪಿ ಜೊತೆ ವಿಲೀನ ಮಾಡ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಬಿ ಜೆ ಪಿಯನ್ನು ಅವರು ಪಕ್ಷದ ಕಚೇರಿಯಲ್ಲಿ ಸೇರ್ಪಡೆ ಆಗಲಿಕ್ಕಿದ್ದಾರೆ ಜನಾರ್ದನ್ ರೆಡ್ಡಿ ಅವರು. ಇವತ್ತು ಅವ್ರ ಮನೆಯಲ್ಲಿ ಸಭೆ ನಡೀತಾ ಇದೆ, ಸಭೆ ನಡೆದಿದೆ, ಅವರ ಬೆಂಬಲಿಗರ ಜೊತೆ ಸಭೆ ನಡೆದಿದೆ. ಬಿ ಜೆ ಪಿಯ ಮುಖಂಡ ಗೋವಿಂದ ಕಾರಜೋಳ ಅವರು ಕೂಡ ಅವ್ರ ಮನೆ ಹತ್ರ ಹೋಗಿದ್ದಾರೆ, ಅವ್ರ ಜೊತೆಯಲ್ಲಿ ಮಾತುಕತೆಯನ್ನು ಮಾಡಿದ್ದಾರೆ. ಎಲ್ಲ ವಿಚಾರವನ್ನು ಚರ್ಚೆ ಮಾಡಿ ನಾಳೆ ಬಿ ಜೆ ಪಿಯನ್ನು ಸೇರ್ತಾ ಇದ್ದಾರೆ. ಇದಕ್ಕಿಂತ ಮುಂಚಿತವಾಗಿ ಬಿ ಜೆ ಪಿಯ ಪ್ರಮುಖರು ಒಂದು ಸ ಪ್ರೆಸ್ ಮೀಟನ್ನು ಮಾಡಿ ರಾಜ್ಯ ಸರ್ಕಾರದ ನಡೆಯನ್ನು ಕೂಡ ಖಂಡಿಸಿದ್ದಾರೆ. ರಾಜ್ಯ ಸರ್ಕಾರ ಕೇಂದ್ರದಿಂದ ಬರಬೇಕಂತ ಅನುದಾನದ ವಿಚಾರವಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಇಂತಹ ಪ್ರಕ್ರಿಯೆ ಯಾವತ್ತೂ ಕೂಡ ನಡೆದಿರಲಿಲ್ಲ. ವಿನಾಕಾರಣವಾಗಿ ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳೋದಕ್ಕೆ, ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯವನ್ನು ಮರೆಮಾಚೋದಕ್ಕೆ ಈ ರೀತಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಇದೊಂದು ಡ್ರಾಮಾ ಅಷ್ಟೇ ಅನ್ನುವಂಥ ಆರೋಪವನ್ನು, ವಾಗ್ದಾಳಿಯನ್ನು ಬಿ ಜೆ ಪಿಯವರು ನಡೆಸಿದ್ದಾರೆ.
ಕಾವೇರಿ ನೀರಿನಿಂದ ಕಾರ್ ವಾಶ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ಮೂವರ ಮೇಲೆ ಈಗ ತಲಾ ಐದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ಬೆಂಗಳೂರಿನಲ್ಲಿ ಆಗಿರುವಂಥ ಘಟನೆ ಇದು. ಸೊ ಈಗ ಅಂದ್ರೆ ನೀರನ್ನು ವ್ಯರ್ಥ ಮಾಡದಂತೆ ಸೂಚನೆ ಕೊಡಲಾಗಿದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕಳೆದ ಒಂದು ಒಂದೂವರೆ ತಿಂಗಳಿಂದ ನೀರಿನ ಸಮಸ್ಯೆ ಬಹು ದೊಡ್ಡದಾಗಿ ಉಲ್ಬಣ ಆಗಿದೆ. ಎಲ್ಲಿ ಹೋದ್ರೂ ಕೂಡ ನೀರಿಲ್ಲ, ನೀರಿಲ್ಲ, ನೀರಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಧ್ವನಿ ಕೇಳಿ ಬರ್ತಾ ಇದೆ. ಆ, ಪ್ರತಿ ವಾರ್ಡ್ನಲ್ಲಿ ನೀರಿಗಾಗಿ ಪರದಾಟ ನಡೆಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ರಾಜ್ಯ ಸರ್ಕಾರ ಕೂಡ ಇನ್ನಿಲ್ಲದ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಎಲ್ಲೆಂದರಲ್ಲಿ ಬೋರ್ ಕೊರೆಸುವಂತ ಕೆಲಸ ಆಗ್ತಾ ಇದೆ. ಬೋರ್ ಸಿಕ್ಕಿದ ಕೂಡಲೇ ಆಯಾ ಭಾಗಕ್ಕೆ, ಅಂದ್ರೆ ಎಲ್ಲಿ ಬೋರ್ ಕೊರೆಲಾಗ್ತಾ ಇದೆಯೋ ಆ ಒಂದು ಭಾಗಕ್ಕೆ ಕೂಡಲೇ ನೀರನ್ನ ಒದಗಿಸುವಂತಹ ಕೆಲಸ ಕೂಡ ಸರ್ಕಾರ ಸೇರಿದಂತೆ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಆಳ್ವಿಕೆ ಮಾಡ್ತಿರುವಂತಹ ಬೆಂಗಳೂರು ಮಹಾನಗರ ಪಾಲಿಕೆ ಕೂಡ ಕ್ರಮವನ್ನ ವಹಿಸಿರುವಂತದ್ದು. ಇದಲ್ಲದೆ ನೀರಿನ ಸಮಸ್ಯೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾಡುವಂತಹ ಒಂದು ಮುನ್ಸೂಚನೆ ಇರೋ ಇರುವಂತಹ ಕಾರಣದಿಂದಾಗಿ ಬೆಂಗಳೂರು ಹೊರಭಾಗದಲ್ಲಿ ಇರುವಂತಹ ನ- ಹಳ್ಳಿ ಪ್ರದೇಶಗಳಿಂದಲೂ ಕೂಡ ನೀರನ್ನ ಸಿಟಿಗೆ ತರಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸರ್ಕಾರ ಅದಕ್ಕಂತಲೇ ಕೋಟ್ಯಾಂತರ ರೂಪಾಯಿ ಮೀಸಲಿಡಿಸುವಂತಹ ಸದ್ಯ ಈ ಒಂದು ಕೆಲಸ ಕೂಡ ಸರ್ಕಾರ ಮಾಡ್ತಾ ಇದೆ. ಇದ್ರ ಮಧ್ಯದಲ್ಲಿ ಬೆಂಗಳೂರಲ್ಲಿರುವಂತಹ ಈಗಿನ ವ್ಯವಸ್ಥೆಯಲ್ಲಿ ನೀರೇನು ಬರ್ತಾ ಇದೆಯೋ, ನೀರನ್ನ ಆ, ಮನೆ ಮನೆಗೂ ತಲುಪಿಸುವಂತ ಕೆಲಸ ಏನಾಗ್ತಾ ಇದೆಯೋ B W B W S S B ಇಂದ ಆ B W S S B ಒಂದಷ್ಟು ಜಾಗೃತಿ ಮೂಡಿಸುವಂತಹ ಕೆಲಸಗಳನ್ನ ಸಾರ್ವಜನಿಕವಾಗಿ ಆ, ತಿಳಿ ತಿಳಿಸಿಕೊಡಿಸುವಂತಹ ಕೆಲಸ ಮಾಡಲಾಗ್ತಾ ಇದೆ. ಏನು ಈಗಿರುವಂತಹ ನೀರನ್ನ ಯಾವುದೇ ಕಾರಣಕ್ಕೂ ಕೂಡ ಪೋಲು ಮಾಡುವಂತಹ ಕೆಲಸ ದಯವಿಟ್ಟು ಯಾರು ಮಾಡಬೇಡಿ. ನೀವು ಕಾರ್ ವಾಷಿಂಗ್ ಆಗ್ಬೋದು ಸೇರಿದಂತೆ ನಾನಾ ರೂಪದಲ್ಲಿ ವೇಸ್ಟೇಜ್ ರೂಪದಲ್ಲಿ ನೀರನ್ನ ಬಳಕೆ ಮಾಡಲಾಗ್ತಿದೆಯೋ ಅದನ್ನ ದಯವಿಟ್ಟು ಕಡಿವಾಣ ಹಾಕಿ ಮಾಡಿ, ಆದ್ರೆ ಕಡಿವಾಣ ರೂಪದಲ್ಲಿ ನೀರನ್ನ ಬಳಕೆ ಮಾಡಿ ಎನ್ನುವಂತ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಇದ್ರ ಮಧ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾರ್ ವಾಷಿಂಗ್ ಆಗ್ಬೋದು ಸೇರಿದಂತೆ ನಾನಾ ರೂಪದಲ್ಲಿ ವೇಸ್ಟೇಜ್ ಮಾಡುವಂತಹ ನೀರಿನ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಈ ಜಾಗೃತಿ ಮೂಡಿಸಿದ್ರು ಕೂಡ ಜನ ಅರ್ಥಕೊಳ್ತಾ ಇಲ್ಲ. ಇದೇ ಕಾರಣದಿಂದಾಗಿ ಸದ್ಯ ಇವತ್ತು ಬೆಂಗಳೂರಿನ ಡಾಲರ್ಸ್ ಕಾಲೋನಿ ಜೊತೆಗೆ ಮಹದೇವಪುರ ವಲಯದ ಒಂದಷ್ಟು ಜನರಿಗೆ ಬರೋಬ್ಬರಿ ಐದು ಸಾವಿರ ರೂಪಾಯಿ ದಂಡವನ್ನ ವಿಧಿಸುವಂತಹ ಕೆಲಸ ಸದ್ಯ B W S S B ಅಧಿಕಾರಿಗಳು ಮಾಡಿರುವಂತದ್ದು. ಡಾಲರ್ಸ್ ಕಾಲೋನಿಯಲ್ಲಿ ಒಬ್ಬ ಮಹಿಳೆ ಕಾರನ್ನ ತೊಳಿತಾ ಇರ್ತಾರೆ. ಹೊರಗಡೆ ನಿಂತು ಆ ಕಾರನ್ನ ವಾಶ್ ಮಾಡುವಂತ ಸಂದರ್ಭದಲ್ಲಿ ಆ ನೀರು ಕಾವೇರಿ ನೀರಾಗಿರುತ್ತೆ. ಜೊತೆಗೆ B W S S B ವ್ಯಾಪ್ತಿಗಿರುವಂತಹ ನೀರನ್ನ ಪೋಲ್ ಮಾಡ್ತಿರುವಂತದ್ದನ್ನ ಕಂಡಿರುವಂತಹ B W S S B ಅಧಿಕಾರಿಗಳು ಅವರಿಗೆ ಐದು ಸಾವಿರ ದಂಡವನ್ನ ವಿಧಿಸುವಂತ ಕೆಲಸ ಆಗಿದೆ. ಅದೇ ರೀತಿಯಾಗಿ ಮಹದೇವಪುರ ವಲಯದಲ್ಲೂ ಕೂಡ ಇದೇ ರೀತಿಯಾಗಿ ನೀರನ್ನ ವೇಸ್ಟೇಜ್ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಇದನ್ನ ಮಾಹಿತಿ ತಿಳಿದಂತಹ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ನೀರು ಪೋಲಾಗಿರೋ ಆಗ್ತಿರುವಂತದ್ದನ್ನ ಪರಿಶೀಲಿಸಿದ ಬಳಿಕ ಐದು ಸಾವಿರ ದಂಡವನ್ನ ವಿಧಿಸುವಂತ ಕೆಲಸ ಮಾಡಿದ್ದಾರೆ. ಕೇವಲ ಐದು ಸಾವಿರ ದಂಡವನ್ನ ವಿಧಿಸುವಂತದ್ದು ಮಾತ್ರ ಅಲ್ಲ, ಇದು ಜಾಗೃತಿ ಮೂಡಿಸುವಂತ ಕೆಲಸ ನಮ್ಮದಾಗಿದೆ ಎನ್ನುವಂತ ನಿಟ್ಟಿನಲ್ಲಿ B W S S B ಅಧಿಕಾರಿಗಳು ಆ ದಂಡವನ್ನ ವಿಧಿಸುವ ಜೊತೆಗೆ ಜಾಗೃತಿ ಎನ್ನುವಂಥದ್ದು ಇನ್ನೂ ಹೆಚ್ಚಿನ ರೂಪದಲ್ಲಿ ಜನರಿಗೆ ಅರಿವು ಮೂಡಿಸುವಂತಹ ಕೆಲಸ ಮಾಡಿ ಹೋಗಿದ್ದಾರೆ. ಈ ಮೂಲಕವಾಗಿ ಬೆಂಗಳೂರಿನ ಜನ ನೀರನ್ನ ಪೋಲ್ ಮಾಡುವಂತದ್ದಾಗ್ಲಿ, ಈ ರೀತಿಯಾದಂತಹ ಒಂದು ವೇಸ್ಟೇಜ್ ಮಾಡುವಂತದ್ದನ್ನಾಗ್ಲಿ ಕೂಡಲೇ ನಿಲ್ಲಿಸಬೇಕು. ಎಷ್ಟು ಬೇಕೋ ಅಷ್ಟು ಬಳಕೆ ಮಾತ್ರ ಮಾಡಿಕೊಂಡು ನೀರು ಉಳಿದಂತಹ ನೀರನ್ನ ಇನ್ನೊಬ್ಬರಿಗೆ ಉಪಯುಕ್ತ ಆಗ್ಲಿ ಎನ್ನುವಂತ ನಿಟ್ಟಿನಲ್ಲಿ ಸಂದೇಶವನ್ನ ಕೊಡುವಂತ ಕೆಲಸ ಮಾಡಿ ಹೋಗಿದ್ದಾರೆ. ಈ ಮೂಲಕವಾಗಿ ಮುಂದಿನ ಈಗೇನು ಫೆಬ್ರವರಿ ಮಾರ್ಚ್ ಅಂತ್ಯ ಆಗ್ತಾ ಇದೆ, ಏಪ್ರಿಲ್ ಮೇ ಜೂನ್ ಇನ್ನು ಮೂರು ತಿಂಗಳವರೆಗೂ ಕೂಡ ಇದೇ ರೀತಿಯಾದ ಒಂದು ಪರಿಸ್ಥಿತಿ ಇರುವಂತಹ ಕಾರಣದಿಂದಾಗಿ ಇರುವಂತಹ ನೀರನ್ನೇ ಉಪಯುಕ್ತ ರೀತಿಯಲ್ಲಿ ಬಳಸ್ಕೊಳ್ಳಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ರಾಜ್ಯ ಸರ್ಕಾರ ಸೇರಿದಂತೆ ನೀರನ್ನ ಒಂದು ಶೇಖರಣೆ ಮಾಡುವಂತಹ ರೀತಿಯಲ್ಲಿ ಜೊತೆಗೆ ಸಲಕರಣೆ ಮಾಡುವಂತಹ B W S S B ಜೊತೆಗೆ ಬಿಬಿಎಂಪಿ ಕೂಡ ಮನವಿ ಮಾಡಿದೆ.
ಸರ್ಕಾರಿ ಆಸ್ಪತ್ರೆ ಅಂತಂದರೆ ಅಲ್ಲಿ ಬಡ ರೋಗಿಗಳೇ ಜಾಸ್ತಿ ಇರ್ತಾರೆ, ಅವರೇ ಹೋಗ್ತಾರೆ. ಆದರೆ ಅಲ್ಲಿ ಈಗ ಆ ಹಾಸ್ಪಿಟಲಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಉತ್ತಮ ಸರ್ಕಾರಿ ಆಸ್ಪತ್ರೆ ಅಂತೇಳಿ ಹೆಸರಾಗಿದ್ದ ಆ ಹಾಸ್ಪಿಟಲ್ ಇದೆಯಲ್ಲ, ಅಲ್ಲಿ ಲಂಚಾವತಾರ ಜೋರಾಗಿ ನಡೀತಾ ಇದೆ ಅಂತೇಳಿ. ಚಾಮರಾಜನಗರದ ಸಂತೆಮರಹಳ್ಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತೇಳಿ. ಸೊ ನಾರ್ಮಲ್ ಡೆಲಿವರಿಗೆ ಮೂರು ಸಾವಿರ ರೂಪಾಯಿ ಅಂತೆ, ಸಿಜೇರಿಯನ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡಬೇಕಂತೆ. ಅಲ್ಲಿ ಸ್ಟಾಫ್ ನರ್ಸ್ಗಳ ಮುಖಾಂತರ ಹಣ ವಸೂಲಿ ನಡೀತಾ ಇದೆ. ಈ ಒಂದು ವಸೂಲಿ ಇದೆಯಲ್ಲ, ಅದನ್ನು ಯಾವ ರೀತಿಯಾಗಿ ಹಣವನ್ನು ತೆಗೆದುಕೊಳ್ತಿದ್ರಲ್ಲ, ಅದನ್ನು ಆ ಒಂದು ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಂತೆಮರಹಳ್ಳಿ ಸರ್ಕಾರಿ ಆಸ್ಪತ್ರೆ ಏನಿದೆಯಲ್ಲ ಈಗ ಸಾಕ್ಷಿ ಆಗ್ತಾ ಇರುವಂಥದ್ದು. ಸಹಜವಾಗಿ ಗೌರ್ಮೆಂಟ್ ಅಂತ ಹೇಳಿದ ತಕ್ಷಣ ಅಲ್ಲಿ ಬಡ ರೋಗಿಗಳಿರ್ತಾರೆ. ಆದರೆ ಬಡ ರೋಗಿಗಳಿಂದ ಕಿತ್ಕೊಳ್ಳುವಂಥದ್ದು ಇದೆಯಲ್ಲ, ಇದನ್ನು ಏನು ಹೇಳಬೇಕು ಅಂತೇಳಿ ದುಡ್ಡು ಕೊಡಬೇಕಂತೆ. ಸಿಜೇರಿಯನ್ ಆದರೆ ಇಪ್ಪತ್ತು ಸಾವಿರ ರೂಪಾಯಿ, ನಾರ್ಮಲ್ ಡೆಲಿವರಿಗೆ ಮೂರು ಸಾವಿರ ರೂಪಾಯಿ. ಸೊ ಈ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇದಕ್ಕೆ ಯಾವ ರೀತಿಯಾಗಿ ಆ್ಯಕ್ಷನ್ ತಗೊಳ್ಕೊಳ್ಬೇಕು ಅಂತೇಳಿ. ಸಹಜವಾಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ತಕ್ಷಣ ಬಡ ಜನರೇ ಜಾಸ್ತಿ ಬರ್ತಾರೆ, ಶ್ರೀಮಂತರಂತೂ ಅಲ್ಲಿ ಯಾರು ಹೋಗೋದಿಲ್ಲ. ಆದರೆ ಎಲ್ಲಿಂದ ತರ್ತಾರೆ ಅವರು ಇಷ್ಟಿಷ್ಟು ಅಮೌಂಟ್ ಅಂತಂದಾಗ?
ಈ ರೀತಿಯ ಸಮಸ್ಯೆ ಕಾಣ್ತಾ ಇದೆ ಅಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಂದ್ರ, ಈಗ ಸಹಜವಾಗಿ ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿದ ತಕ್ಷಣ ಬಡ ಮಕ್ಕಳು ಅಥವಾ ಬಡ ರೋಗಿಗಳೇ ಜಾಸ್ತಿ ಹೋಗ್ತಾರೆ. ಆದರೆ ಅವರಿಂದ ಪೀಕುವಂಥದ್ದು, ಅವರಿಂದ ಕಿತ್ಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಚಾಮರಾಜನಗರದ ಸಂತೆಮರಹಳ್ಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಡೀತಾ ಇರುವಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಇದು. ಎಲ್ಲವೂ ಕೂಡ ಫ್ರೀ ಇರುತ್ತೆ, ಎಲ್ಲ ಗೌರ್ಮೆಂಟ್ ಕೊಡುತ್ತೆ, ಏನು ಸಮಸ್ಯೆ ಇಲ್ಲ ಅಲ್ಲಿರುವಂಥ ಸಿಬ್ಬಂದಿಗಳಿಗೆ. ಆದರೂ ಕೂಡ ಬರುವಂಥ ಜನರಿಂದ ಕಿತ್ಕೊಳ್ಳೋದಿದೆಯಲ್ಲ, ಪಾಪ ಬಡ ಜನರೇ ಹೋಗ್ತಾರೆ ಅಲ್ಲಿ, ಅವರಿಂದ ಕಿತ್ಕೊಳ್ಳೋದಿದೆಯಲ್ಲ, ಇದು ನಿಜಕ್ಕೂ ಕೂಡ ಬೇಸರ ಆಗುತ್ತೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇ ಸುರೇಂದ್ರ, ಯಾವಾಗಿಂದ ಇಂಥ ಘಟನೆಗಳು ನಡೀತಾ ಇವೆ ಅಂತೇಳಿ?
ಆ ಹೇಮಕುಮಾರ್, ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಉತ್ತಮ ಆಸ್ಪತ್ರೆ ಅಂತಾನೆ ಹೆಸರು ಪಡೆದಂತ ಚಾಮರಾಜನಗರ ತಾಲೂಕಿನ ಸಂತೆಮರಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಒಂದು ಲಂಚಾವತಾರದ ವಿಡಿಯೋ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಕೆಲವು ತಿಂಗಳುಗಳಿಂದ ಇದೇ ರೀತಿ ಪ್ರತಿಯೊಂದು ಹೆರಿಗೆಗಳಿಗೂ ಕೂಡ ಮತ್ತೆ ಸಂತಾನಹರಣ ಶಸ್ತ್ರಚಿಕಿತ್ಸೆಗಳಿಗೂ ಕೂಡ ಅಲ್ಲಿನ ಆಸ್ಪತ್ರೆ ಸಿಬ್ಬಂದಿ ಸಾವಿರಾರು ರೂಪಾಯಿ ಲಂಚವನ್ನ ಪಡಿತಾ ಇರ್ತಾರೆ ಅಂತ ಆಶಾ ಕಾರ್ಯಕರ್ತೆ ಆರೋಪವನ್ನ ಮಾಡಿದ್ದಾರೆ. ಆಶಾ ಕಾರ್ಯಕರ್ತೆ ರಾಣಿ ಎಂಬುವರು ಎರಡು ವಿಡಿಯೋಗಳನ್ನ ಸೆರೆ ಹಿಡಿದಿದ್ದು, ಅದರಲ್ಲಿ ನಾರ್ಮಲ್ ಡೆಲಿವರಿ ಆದರೆ ಮೂರು ಸಾವಿರ ರೂಪಾಯಿ, ಸಿಸೇರಿಯನ್ ಆದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಹಾಗೂ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಮೂರರಿಂದ ಎಂಟು ಸಾವಿರ ರೂಪಾಯಿ, ಗರ್ಭಕೋಶದ ಆಪರೇಷನ್ಗೆ ಮೂವತ್ತ ಐದು ಸಾವಿರ ರೂಪಾಯಿ ಕೊಡಬೇಕು ಅಂತ ವಿಡಿಯೋದಲ್ಲಿ ಸೆರೆ ಆಗಿದೆ. ಸದ್ಯ ಈ ದೂರು ಬಂದಂತ ಹಿನ್ನೆಲೆಯಲ್ಲಿ ಆ ಚಾಮರಾಜನಗರ ಡಿ ಎಚ್ ಒ ಆಗಿರತಕ್ಕಂಥ ಡಾಕ್ಟರ್ ಡಾಕ್ಟರ್ ಚಿದಂಬರ ಅವರು ಸಂತೆಮರಳಿ ಆಸ್ಪತ್ರೆಗೆ ತೆರಳಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಮತ್ತು ಅಲ್ಲಿನ ದಾದಿಯರ ಒಂದು ಹೇಳಿಕೆಗಳನ್ನ ಪಡೆದಿದ್ದಾರೆ. ಜೊತೆಗೆ ಇನ್ನು ಎರಡು ದಿನಗಳಲ್ಲಿ ಇದರ ಸಂಬಂಧ ಸವಿಸ್ತಾರವಾದಂತಹ ವರದಿಯನ್ನ ತಯಾರು ಮಾಡಿ ಚಾಮರಾಜನಗರ ಜಿಲ್ಲಾಧಿಕಾರಿಗೆ ಸಲ್ಲಿಸುವುದಾಗಿ ಅವರು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಸರ್ಕಾರಿ ಆಸ್ಪತ್ರೆಗೆ ಹೆಚ್ಚು ಬಡ ಜನರೇ ಹೋಗ್ತಾರೆ, ಆದ್ರೆ ಬಡ ಜನರನ್ನೇ ಕೂಡ ಈ ಆಸ್ಪತ್ರೆಯ ಸಿಬ್ಬಂದಿಗಳು ಕಿತ್ತು ತಿಂತಕ್ಕಂಥದ್ದು ವಿಡಿಯೋದಲ್ಲಿ ಸೆರೆಯಾಗಿದೆ. ಹೇಮಕುಮಾರ್,
ಅಂದರೆ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳ ಮಾಹಿತಿಗೆ ಹೋಗಿಲ್ವ ಅಂತ, ಅಥವಾ ಅವರ ಮಾಹಿತಿಗೆ ಇದು ತಲುಪಲಿಲ್ವಾ ಈ ಒಂದು ವಿಡಿಯೋ? ಅವ್ರೇನು ಹೇಳಿಲ್ವಾ ಇದು ಇದುವರೆಗೂ?
ಆಸ್ಪತ್ರೆಯ ವೈದ್ಯಾಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ ರೇಣುಕಾ ಎಂಬುವರು ಇದಕ್ಕೂ ತಮಗೂ ಯಾವುದೇ ಸಂಬಂಧ ಇಲ್ಲ, ಜೊತೆಗೆ ಈ ವಿಡಿಯೋ ಯಾವಾಗ ಸೆರೆ ಹಿಡಿದ್ರು ಕೂಡ ತಮಗೆ ಗೊತ್ತಿಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈ ವಿಡಿಯೋ ಕೆಲವೇ ಒಂದು ದಿನಗಳ ಹಿಂದೆ ಅಷ್ಟೇ ಸೆರೆಯಾಗಿರ್ತಕ್ಕಂಥದ್ದು. ಜೊತೆಗೆ ಆಸ್ಪತ್ರೆ ಸಿಬ್ಬಂದಿಗಳೇ ಆ ವಿಡಿಯೋ ಸೆರೆ ಹಿಡಿರ್ತಕ್ಕಂಥ ರಾಣಿ ಎಂಬುವರ ಮೇಲೆ ಧಮಕಿಯನ್ನು ಕೂಡ ಹಾಕಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಇವೆಲ್ಲವನ್ನ ಒಟ್ಟಾರೆ ಪರಿಶೀಲನೆ ನಡೆಸಿ ಡಾಕ್ಟರ್ ಡಾಕ್ಟರ್ ಚಿದಂಬರ ಅವರು ವರದಿಯನ್ನ ತಯಾರಿಸಿ ಸೂಕ್ತ ಕ್ರಮಕ್ಕೆ ಒಂದು ಆಗ್ರಹಿಸಿ ಚಾಮರಾಜನಗರ ಜಿಲ್ಲಾಧಿಕಾರಿ ಸಿ ಟಿ ಶಿಲ್ಪಾನಾಗ್ ಅವರಿಗೆ ಕೆಲವೇ ದಿನಗಳಲ್ಲಿ ವರದಿಯನ್ನ ಕೊಡಲಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. Hemakumar.
Okay, thank you Surendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮೇಕೆದಾಟು ಯೋಜನೆಯನ್ನ ಅಡ್ಡಿಪಡಿಸಿರುವಂಥ ತಮಿಳುನಾಡು ಸರ್ಕಾರದ ವಿರುದ್ಧ ಈಗ ಆಕ್ರೋಶಗಳು ಕೇಳಿ ಬರ್ತಾ ಇವೆ. ಸೊ ಇವತ್ತು ಮೇಕೆದಾಟಿಗಾಗಿ ಗಡಿಭಾಗದಲ್ಲಿ ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನು ಹೊರಹಾಕಿದ್ರು. ಯೋಜನೆ ತಡೆಗೆ ಪ್ರಣಾಳಿಕೆಯಲ್ಲಿ ಈಗಾಗಲೇ ಡಿಎಂಕೆ ಪಕ್ಷ ಕೂಡ ಹೊರಡಿಸಿದೆ. ಅಂದರೆ ರಾಜ್ಯ ಗಡಿಭಾಗ ಅತ್ತಿಬೆಲೆಯಲ್ಲಿ ಕನ್ನಡ ಒಕ್ಕೂಟದಿಂದ ಪ್ರತಿಭಟನೆ ಆಗ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ, ಮೇಕೆದಾಟು ಯೋಜನೆಗೆ ತಮಿಳುನಾಡು ಸರ್ಕಾರ ಅಡ್ಡಿಪಡಿಸಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟಗಾರರ ಕಿಚ್ಚು ಅಲ್ಲಿ ಜೋರಾಗಿತ್ತು. ಕನ್ನಡ ಒಕ್ಕೂಟದ ರಾಜ್ಯಾಧ್ಯಕ್ಷ ವಾಟಾಳ್ ನೇತೃತ್ವದಲ್ಲಿ ಪ್ರತಿಭಟನೆ ಆಯಿತು. ಸೊ ಮೇಕೆದಾಟಿಗಾಗಿ ಗಡಿಭಾಗದಲ್ಲಿ ಕನ್ನಡ ಪರ ಹೋರಾಟಗಾರರು ಮಾಡ್ತಾ ಇರುವಂಥ ಪ್ರತಿಭಟನೆ ಇದು. ಅಂದರೆ ತಮಿಳುನಾಡು ಸರ್ಕಾರ ಡಿ ಎಂ ಕೆ ಹೇಳಿರುವಂಥದ್ದು ಸದ್ಯಕ್ಕೆ ಮೇಕೆದಾಟು ಯೋಜನೆಗೆ ನಾವು ಅವಕಾಶ ಕೊಡಲ್ಲ ಅಂತೇಳಿ, ಹಾಗಾಗಿ ಅಲ್ಲಿ ನಡೀತಾ ಇರುವಂಥ ಪ್ರತಿಭಟನೆ ಇದು.
ಮತ್ತೆ ಮತ್ತೆ ತಮಿಳುನಾಡಿನಲ್ಲಿ ದ್ವೇಷ, ಕೋಪತಾಪಗಳು ಮಾಡ್ತಾ ಇದ್ದಾರೆ. ತಮಿಳುನಾಡಿನ ಎಲ್ಲ ರಾಜಕಾರಣಿಗಳು, ಅಲ್ಲಿರುವ ಎಲ್ಲ ರಾಜಕಾರಣಿಗಳು ಮೇಕೆದಾಟು ಬಗ್ಗೆ ವಿರೋಧ ಮಾಡ್ತಾರೆ, ಕಾವೇರಿ ಬಗ್ಗೆ ವಿರೋಧ ಮಾಡ್ತಾರೆ. ರಾಜಕೀಯವಾಗಿ ಬಹಳ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ.
ಆನೇಕಲ್ನಲ್ಲಿ ರೈತರು ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಕಾರಣ ಏನು ಅಂತಂದರೆ, ಅಲ್ಲಿ ಕೃಷಿ ಭೂಮಿಯ ಮೇಲೆ K I A D B ಕಣ್ಣು ಹಾಕಿರುವಂಥ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ಪ್ರತಿಭಟನೆ ಇದು. ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸುತ್ತಲಿನ ರೈತರು ಈಗ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹಂದೇನಹಳ್ಳಿಯಲ್ಲಿ ಸೊ ಲೋಕಸಭಾ ಚುನಾವಣೆ ಘೋಷಣೆ ದಿನವೇ ನೋಟಿಫಿಕೇಶನ್ ಕೊಡಲಾಗಿದೆ. ಸೊ ರೈತರ ಅಭಿಪ್ರಾಯವನ್ನ ಪಡೆಯದೆ ಅಕ್ರಮವಾಗಿ ನೋಟಿಸ್ ಕೊಡಲಾಗಿದೆ ಅಂತೇಳಿ, ಅಂದರೆ ನೋಟಿಫಿಕೇಶನ್ ನೀಡಲಾಗಿದೆ ಅಂತೇಳಿ ಭೂಸ್ವಾಧೀನಕ್ಕೆ ಪ್ರಾಥಮಿಕ ಹಂತದ ನೋಟಿಫಿಕೇಶನ್ ಕೊಡಲಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂಥೇಳಿ ಅಲ್ಲಿರುವಂಥ ರೈತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಹಂದೇನಹಳ್ಳಿ ಗ್ರಾಮ ಪಂಚಾಯತಿಯ ಸುತ್ತಲಿನ ರೈತರು ಇವತ್ತು ಆಕ್ರೋಶವನ್ನು ಹೊರಹಾಕಿದ್ರು.
Notice notice.
ಲಾಸ್ಟ್
ಮುಂದಿನ ಹೋರಾಟ ನಾವು ಹೋರಾಟ ಸಮಿತಿಯನ್ನು ಈಗಾಗಲೇ ರೂಪಿಸಿದ್ದೀವಿ. ಮುಂದಿನ ಸಭೆಯನ್ನು ಇಷ್ಟರಲ್ಲಿ ಕರೆದು ಆ ಕಾರ್ಯಕಾರಿ ಸಮಿತಿಯನ್ನು ರೂಪಿಸಿ ಯಾವುದೇ ಕಾರಣಕ್ಕೂ ನಾವು ರೈತರು ಭೂಮಿಯನ್ನು ನೀಡಲ್ಲ. ಅತ್ಯಂತ ನಮ್ಮ ಹುಡುಗ ಹೇಳ್ತಾ ಇದ್ದ, ಅತ್ಯಂತ ಫಲವತ್ತತೆಯಾದ ಭೂಮಿ ಇದು, ನಮ್ಮ ಜೀವನಾಧಾರವಾಗಿರ್ತಕ್ಕಂಥ ಭೂಮಿ. ನಮ್ಮ ಕೆ ಡಿ ಅವರು ಸ್ವಲ್ಪ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ತಾವು ಪತ್ರಕರ್ತರು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇಲ್ಲಿ ನಮ್ಮ ಪಕ್ಕದಲ್ಲಿ ಇನ್ಫೋಸಿಸ್ ಅವರು ಸುಮಾರು ನಾನ್ನೂರೈವತ್ತು ಐನೂರು ಎಕರೆ ಜಮೀನಿದೆ. ಹದಿನೈದು ವರ್ಷ ಆಗಿದೆ ಅವರು ಭೂಮಿಯನ್ನು ಕೊಂಡು ಇದುವರೆಗೂ ಕೈಗಾರಿಕೆ ಅಭಿವೃದ್ಧಿ ಮಾಡಿಲ್ಲ. ಅಂಥ ಭೂಮಿಯನ್ನು ಕೈಗಾರಿಕೆ ಅವರು ಕೇವಲ ವಸತಿ ನೆಲೆಗಳಿಗೆ ವಿಷಯ ಇಟ್ಕೊಂಡು ಡೆವಲಪರ್ಗಳೆಲ್ಲ ಇದರಲ್ಲಿ ಭಾಗಿದಾರರಾಗಿದ್ದಾರೆ. ಮೊದಲು ಅಂತ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರ ಜಮೀನನ್ನು ಅಕ್ವಿಷನ್ ಮಾಡಿಕೊಂಡು ಅದನ್ನು ಕೈಗಾರಿಕೆಗೆ ನೀಡಲಿ. ಯಾಕೆ ರೈತ ಇವತ್ತು ಕೈಗಾರಿಕೆಗೆ ಪೂರಕವಾಗಿರ್ತಕ್ಕಂಥ ಬೆಳೆ ಮಾಡ್ತಾ ಇದ್ದೇವೆ. ಕೈಗಾರಿಕೆ.
ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.